ಹಿಂದೆ ನಿರ್ಧಾರ ಆಗತ್ತಾ ದರ್ಶನ್ ಬಳ್ಳಾರಿ ಭವಿಷ್ಯ? ಪರಪ್ಪನ ಅಗ್ರಹಾರದಿಂದ ಶಿಫ್ಟಿಂಗ್ ಅರ್ಜಿ ವಿಚಾರಣೆ. ಎಕ್ಸ್ಟ್ರಾ ದಿಂಬು ಬೆಡ್ಶೀಟ್ಗೂ ಬೇಡಿಕೆ. ಬಿಹಾರ ಚುನಾವಣೆ ಬಳಿಕ ಬದಲಾವಣೆ ಆಗಬಹುದು. ಕ್ಷೇತ್ರ ರಾಜ್ಯಕ್ಕೆ ಕೆಲಸ ಮಾಡುವ ಅವಕಾಶ ನೀಡಿದ್ರೆ ಮಾಡುವೆ. ಪರೋಕ್ಷವಾಗಿ ಮಂತ್ರಿಗಿರಿಗೆ ಜಯಚಂದ್ರ ಟವೆ. ಏಕಾಏಕಿ ಕುಸಿದ ನಿರ್ಮಾಣ ಹಂತದ ಬೃಹತ್ ಶೆಡ್, ಕಳಪೆ ಕಾಮಗಾರಿಯಿಂದ ಕೋಟ್ಯಾಂತರ ರೂಪಾಯಿ ನಷ್ಟ. ಹಾಸನ ಪಾಲಿಕೆ ತ್ಯಾಜ್ಯ ವಿಲೇವಾರಿ ಘಟಕ ಹಾನಿ. ಕುಖ್ಯಾತ ನಾಲ್ವರು ಕಾರುಗಳ್ಳರನ್ನ ಬಂಧಿಸಿದ ಖಾಕಿ. ಬಂಧಿತರಿಂದ ಮೂರು ಲಕ್ಷ ಮೌಲ್ಯದ ಕಾರು, ಮೊಬೈಲ್ ಜಪ್ತಿ. ನೆಲಮಂಗಲ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಮೆಟ್ರೋ ಹಳದಿ ಮಾರ್ಗ ಪ್ರಯಾಣಿಕರಿಗೆ ಸಿಹಿ ಸುದ್ದಿ. ತಿಂಗಳೊಳಗೆ ಹಳದಿ ಮಾರ್ಗದಲ್ಲಿ ಮತ್ತೊಂದು ರೈಲು. ನಾಲ್ಕನೇ ರೈಲು ಸಂಚಾರ ಪರೀಕ್ಷೆ ನಡೆಸುತ್ತಿರುವ ಬಿಎಂಆರ್ಸಿಎಲ್.